ನಾನ್ ಕೇಳ್ತಾ ಇರೋದು, ಈಗ ನಾವು ಧ್ಯಾನ ಮಾಡ್ತೀವಲ್ಲ ಗುರು ಸರ್, ಆವಾಗ ನಮ್ಗೆ ಏನೋ ಒಂದು ಇದಾಗತ್ತೆ, ಅಂದ್ರೆ ಏನೋ ಒಂದು ಕಾಣಿಸುತ್ತೆ ಅಥವಾ ಏನೋ ಒಂದು ಇದಾಗತ್ತೆ. ಸೊ ಅದು ನೀವ್ ಹೇಳಿದ ಪ್ರಕಾರ ಅದು ಮಿಥ್ಯನಾ ಸತ್ಯನಾ ನನ್ ಕ್ವಶನ್.
ಇಲ್ಲಿ ಮಿಥ್ಯೆ ಸತ್ಯ ಅನ್ನೋದನ್ನ ನೆಕ್ಸ್ಟ್ ಇಟ್ಕೊಳ್ಳೋಣ. ಅನುಭವ ಆಗಬಹುದಾ? ಖಂಡಿತ ಆಗಬಹುದು. ಯೋಗಶಾಸ್ತ್ರವೇ ಹೇಳುತ್ತೆ, ಒಳಗೆ ಘಂಟಾನಾದ ಆಗ್ಬೋದು, ಶಂಖನಾದ ಆಗ್ಬೋದು, ಅನಾಹತದ ಶಬ್ದ ಕೇಳಬಹುದು, ಓಂಕಾರ ಸೌಂಡ್ ಕೇಳಿಸಬಹುದು, ಹೀಗೆ ಹಲವಾರು ಸೌಂಡ್ಗಳನ್ನ ಕೇಳಿಸಬಹುದು.
ಹ್ಮ್ ಹ್ಮ್
ಹಾಗೆ ಯೋಗಶಾಸ್ತ್ರವೇ ಹೇಳುತ್ತೆ ನಿಮಗೆ ಹಲವಾರು ಲೈಟ್ಗಳ ಮೂಲಕ, ಬೇರೆ ಬೇರೆ ಬಣ್ಣಗಳ ಮೂಲಕ ದೇವತಾ ದರ್ಶನಗಳು ಇದೆಲ್ಲ ಆಗತ್ತೆ ಅಂತ ಯೋಗಶಾಸ್ತ್ರವೂ ಹೇಳುತ್ತೆ, ಭಕ್ತಿಶಾಸ್ತ್ರಗಳು ಹೇಳುತ್ತೆ.
ಹ್ಮ್.
ಸೊ ಅನುಭವಗಳ ಖಂಡಿತವಾಗ್ಲೂ ಆಗತ್ತೆ. ಅನುಭವಗಳು ಸತ್ಯವ, ಆ ಕ್ಷಣಕ್ಕೆ ಸತ್ಯವೂ ಹೌದು. ಅದರಿಂದ ನಿಮಗೆ ಶಾಂತಿ ನೆಮ್ಮದಿ ಇದು ಸಿಕ್ತು. ಆದ್ರೆ ಅದರಿಂದ ಜ್ಞಾನ ಆಯ್ತಾ ಅಂದ್ರೆ ಇಲ್ಲ. ಅದನ್ನ ನಾವು ಹೇಳ್ತೇವೆ. ಅನುಭವವನ್ನ ನಾನು ಇಲ್ಲಿ ಮಿಥ್ಯೆ ಹೇಳ್ತಾ ಇಲ್ಲ, ಅನುಭವ ಸತ್ಯವೇ. ಈಗ ಯಾವುದೋ ಒಂದು ನಿಮಗೆ ಉದಾಹರಣೆಗೆ ಮೇಲೆ ಹೋಗಿ ನೋಡ್ತೀರಾ, ಆಕಾಶ ಬ್ಲೂ ಕಾಣುತ್ತೆ, ನೀಲಿ ಕಾಣುತ್ತೆ. ಅನುಭವ ಏನು? ನೀಲಿ ಆಕಾಶ ಅಂತ. ಆದ್ರೆ ಆಕಾಶ ನೀಲಿ ಇದೆಯಾ? ಖಂಡಿತ ಇಲ್ಲ. ಹಾಗೆ ಅನುಭವ ಸತ್ಯ, ಆದ್ರೆ ಅನುಭವದ ಹಿಂದೆ ಇರುವಂತ ಅದನ್ನೇ ಜ್ಞಾನ ಅಂತ ಭಾವಿಸಿದ್ರೆ ಅದು ಪರಿಪೂರ್ಣ ಆಗಲ್ಲ. ಹಾಗಾಗಿ ಜ್ಞಾನದ ಪ್ರಮಾಣವೇ ಬೇರೆ, ಅನುಭವದ ಪ್ರಮಾಣ ಬೇರೆ. ಅನುಭವ ಹೇಗೆ ಬೇಕಾದ್ರೂ ಆಗ್ಬೋದು, ಜ್ಞಾನ ಆಗಬೇಕು ಅಂತಿದ್ರೆ ಆ ಒಂದು ಇನ್ಸ್ಟ್ರೂಮೆಂಟ್ ನ ಉಪಯೋಗಿಸ್ಬೇಕು. ಹೇಗೆ ನಾನು ನೋಡ್ಬೇಕು ಅಂತಂದ್ರೆ ಕಣ್ಣನ್ನೇ ಉಪಯೋಗಿಸ್ಬೇಕು. ಹಾಗೆ ಯಾವ ಒಂದು ಜ್ಞಾನ ಆಗಬೇಕು ಆ ಜ್ಞಾನಕ್ಕೆ ತಕ್ಕದಾದಂತಹ ಒಂದು ಪ್ರಮಾಣವನ್ನು ಉಪಯೋಗಿಸಿದಾಗ ಮಾತ್ರ ಜ್ಞಾನ ಆಗತ್ತೆ. ಅನುಭವಗಳು ಸತ್ಯ, ಆದ್ರೆ ಅನುಭವದ ಆ ಆಧಾರವನ್ನ ತಿಳಿಬೇಕಾಗಿರೋದು ಅದು ಆತ್ಮಜ್ಞಾನದಿಂದ. ಹಾಗಾಗಿ ಅಂಡ್ ಅನುಭವಗಳು ಒಳ್ಳೆಯದು. If you are getting all these experiences, ನಾವು ಏನೋ ಒಂದು ಧ್ಯಾನ ಮಾಡ್ತಿರುವಾಗಿದ್ದೆಲ್ಲ ಅಂದ್ರೆ these are the signs that you are in the right path. ಎಲ್ಲವೂ ಕೂಡ ನೀವು ಸರಿಯಾದ ಮಾರ್ಗದಲ್ಲಿ ನಡೀತಾ ಇದ್ದೀರಾ ಅನ್ನೋದಕ್ಕೆ ಒಂದು ಮಾರ್ಗಸೂಚಿಗಳು ಅಂತ ಹೇಳ್ಬೋದು ಹೊರತು ಜ್ಞಾನ ಅಂತ ತಿಳ್ಕೋಬಾರ್ದು, ಅಲ್ಲಿಗೆ ನಿಲ್ಲಬಾರ್ದು, ಮುಂದಕ್ಕೆ ಹೋಗ್ಬೇಕು. ಧನ್ಯವಾದ.
Hello sir.
ನಮಸ್ಕಾರ. ಹೇಳಿಮ್ಮ, ನಿಮ್ಮ ಹೆಸರು ಮತ್ತು
ಹಾ ಹಾ ವೃಂದ ಅಂತ ಉಳ್ಳಾಲದಿಂದ ಮಾತಾಡುದು. ಮೊದಲಿನ ಕ್ಲಾಸಸ್ ಅಟೆಂಡ್ ಮಾಡಿದ್ದೀನಿ ನಾನು. ಇವತ್ತಿನ ಸೆಷನ್ ಕೇಳಿದ್ರೆ ನಿಮ್ಮ ಜನಕರಾಯನ ಕತೆ ನೆನಪಾಗುತ್ತೆ, ಅದು ಕನಸೋ ಇದು ಕನಸೋ ಅಂತ ಹೇಳೋದು. ನನಗೆ ಒಂದೇ ಒಂದಂದ್ರೆ ಎರಡು ಪ್ರಶ್ನೆ ಇದೆ. ಒಂದು, ಬುಧ ಕೌಶಿಕ ಋಷಿ ಅವರಿಗೆ ಸಹ ಸ್ವಪ್ನದಲ್ಲೇ ಇದು ರಾಮರಕ್ಷಾ ಸ್ತೋತ್ರ ಸಿಕ್ಕಿದ್ದು ಅಂತ ಕತೆ ಕೇಳಿದ್ದೀನಿ. ಇನ್ನೊಂದು ಏನಂತ ಹೇಳಿದ್ರೆ, ಇವನ್ ನಮ್ಮ ಜ್ಯೋತಿಷ್ ಶಾಸ್ತ್ರ ಸಹ ಕನಸನ್ನ ಕೇಳಿ ಕೆಲವೊಮ್ಮೆ ಭವಿಷ್ಯ ಹೇಳೋದು ಸಹ ಇದೆ. ಸೊ ಅದರ ಮೇಲೆ ನೀವ್ ಏನಂತೀರಾ ಅಂತ ಹಾಗೆ.
ಹಲವಾರು ಜನರಿಗೆ ನೀವೇ ಹೇಳಿದಾಗೆ ಕನಸಿನಲ್ಲಿ ರಾಮರಕ್ಷಾ ಸ್ತೋತ್ರ ಇರಬಹುದು ಅಥವಾ ಹಲವಾರು ದೇವತಾ ದರ್ಶನಗಳಾಗಿರ್ಬೋದು, ಇದೆಲ್ಲ ಆಗಿದೆ. ನಾನು ಆಗ್ಲೇ ಹೇಳಿದಾಗೆ ಕನಸನ್ನ ಅನುಭವಗಳನ್ನ ನಾವು ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಗತ್ತೆ. ಹಲವಾರು ಜನರಿಗೆ ದೇವತಾ ದರ್ಶನ ಆಗುತ್ತೆ. ಹೇಗಾಗತ್ತೆ? ದೇವತಾ ದರ್ಶನ ಆಯ್ತು ಅಂತ ಹೆಂಗ್ ಗೊತ್ತಾಗತ್ತೆ ಒಬ್ಬ ವ್ಯಕ್ತಿಗೆ? ಉದಾಹರಣೆಗೆ ನಾನು ಇವತ್ತು ಕನಸು ಕಾಣ್ತೀನಿ, ನಾನು ಅನ್ಕೊಳ್ಳೋಣ ನಾನೊಬ್ಬ ಕೃಷ್ಣ ಭಕ್ತ ಅಂತ ಅನ್ಕೊಳ್ಳೋಣ. ನಾನು ಕೃಷ್ಣನನ್ನ ಪ್ರತಿನಿತ್ಯ ದಿನ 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 ವರ್ಷ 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 ಜನ್ಮ ಜನ್ಮಾಂತರಗಳಿಂದ ನಾನು ಧ್ಯಾನಿಸಿ ಪೂಜಿಸಿ ಭಕ್ತಿಯಿಂದ ಮಾಡಿ ಆ ಕೃಷ್ಣನ ಸಂಸ್ಕಾರ, ಕೃಷ್ಣನ ಮೂರ್ತಿ, ಕೃಷ್ಣನ ರೂಪ ನನ್ನ ಮನಸ್ಸಿನಲ್ಲಿ ಆಳವಾದ ಸಂಸ್ಕಾರ ಇದೆ. ನಾನು ಬೇಡ್ಕೋತಾ ಇದ್ದೀನಿ, ನಂಗೆ ನಿನ್ ದರ್ಶನ ಬೇಕು, ನನಗೆ ನಿನ್ನ ಸಾಕ್ಷಾತ್ಕಾರ ಬೇಕು ಅಂತ ಬೇಡಿ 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 ನನಗೆ ಅದು ವ್ಯಕ್ತ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಆಗ ಮನಸ್ಸಿನಲ್ಲಿ ಮಲ್ಕೊಂಡಿದ್ದೀನಿ, ಯಾವ ಸಂಸ್ಕಾರಗಳು ಹೊರಗ್ ಬರ್ಲಿಕ್ಕೆ ಆಗಿಲ್ವೋ ಆಗ ಇಷ್ಟು ದಿನ ಇಲ್ಲದಂತಹ ಸಂಸ್ಕಾರಗಳು ಹೊರ ಬರ್ಲಿಕ್ಕೆ ಶುರುವಾಗತ್ತೆ. ಆಗ ದೇವತಾ ದರ್ಶನ ಆಗತ್ತೆ. ಆ ದೇವತಾ ದರ್ಶನದಲ್ಲಿ ಉದಾಹರಣೆಗೆ ನನ್ನ ಮನಸ್ಸಿನಲ್ಲಿ ಯಾವ ರೀತಿ ಕೃಷ್ಣ ಭಾವಿಸಿದ್ನೋ ಆ ರೂಪದಲ್ಲೇ ಬಂದಿರ್ತಾರೆ. ಉದಾಹರಣೆಗೆ ಅಲ್ಲಿ ಯಾರೋ ನಮ್ಮ ಅಣ್ಣನ ತರನೋ, ನನ್ನ ತಮ್ಮನ ತರನೋ, ನನ್ನ ತಂದೆ ತರನೋ ಬಂದ್ರೆ ಅವನು ಕೃಷ್ಣ ಅಂತ ಯಾರೋ ಅಂದ್ಕೊಳ್ಳೋದಿಲ್ಲ. ಯಾಕೆ ಹೇಳಿ? ನನ್ನ ಪ್ರಕಾರ ಕೃಷ್ಣ ಅಂದ್ರೆ ಯಾವುದೋ ಒಂದು ರೀತಿಯಲ್ಲಿ ಹಾಗೆ ಬಂದ್ರೆ ಮಾತ್ರ. ಹಾಗಾಗಿ ಆ ಕನಸಿನಲ್ಲಿ ಬರ್ತಾ ಇರೋದು ಏನು ಅಂದ್ರೆ, ನನ್ನ ಜಾಗೃತ ಪ್ರಪಂಚದಲ್ಲಿ ನಾನು ಯಾವ ಯಾವ ವಿಚಾರಗಳನ್ನ ಮನಸ್ಸಿಗೆ ತುಂಬಿದ್ನೋ ಅದೇ ವ್ಯಕ್ತವಾಗ್ತಾ ಇರೋದು. ಎರಡನೇದು ರಾಮರಕ್ಷಾ ಸ್ತೋತ್ರ. ರಾಮರಕ್ಷಾ ಸ್ತೋತ್ರ ಅನ್ನುವಂಥದ್ದು ಕನಸಿನಲ್ಲಿ ಬಂದಿದೆ, ಅದನ್ನ ಹೊರಗೆ ಹೇಳಿದ್ರು ಅಂತ ನಾನು ಹೇಳ್ತೀನಿ. ದರ್ಶನವನ್ನ ಒಪ್ಪಬಹುದು. ರಾಮರಕ್ಷಾ ಸ್ತೋತ್ರ ಅನ್ನೋ ಹೊರಗೆ ಬರ್ದಿರೋದನ್ನ ನಾವು ಏನಂತ ಹೇಳ್ತೀವಿ ಅಂದ್ರೆ ಉಭಯ ಪ್ರಜ್ಞೆ ಅಂತ ಹೇಳ್ತೀವಿ. ಇದನ್ನ ಅಂತಃಪ್ರಜ್ಞೆ ಅಂತ ಹೇಳೋದಿಲ್ಲ. ಅಂತಃಪ್ರಜ್ಞೆ ಅಂದ್ರೆ ಕನಸಿನಲ್ಲಿ ಬರುವಂಥದ್ದು. ಇದನ್ನ ಉಭಯ ಪ್ರಜ್ಞೆ ಅಂದ್ರೆ ಕನಸು ಮತ್ತು ಜಾಗೃತಿನ ಮಧ್ಯದಲ್ಲಿ ಬರುವಂತಹ ಪ್ರಜ್ಞೆ. ಜಾಗೃತಿಯಲ್ಲಿ ಬಾಯಿನಲ್ಲಿ ಹೇಳಿದಾರೆ, ಯಾಕಂದ್ರೆ ಕನಸಿನಲ್ಲಿ ಆದಾಗ ಅಲ್ಲೇ ಮಾತಾಡೋದು, ಆದ್ರೆ ಅದನ್ನ ಬಾಯಿನಲ್ಲಿ ಹೇಳ್ತಾ ಮತ್ತೆ ಅದನ್ನ ರಚನೆ ಆಯ್ತು ಅಂದಾಗ ಅದನ್ನ ಉಭಯ ಪ್ರಜ್ಞೆ ಅಂತ ಹೇಳ್ತೀವಿ. That is the power of mind, ಮನಸ್ಸಿನ ಶಕ್ತಿ. ಹಲವಾರು ಸರಿ ನಿಮ್ಗೆ ಗೊತ್ತಿದೆ, ಶ್ರೀನಿವಾಸ ರಾಮಾನುಜನ್ಗೆ ಹಲವಾರು ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ಸ್ಗಳು ಮಲ್ಕೊಂಡಿದ್ದಾಗ ಅದಕ್ಕೆ ಸಾಲ್ವ್ ಆಗ್ತಿತ್ತು. ಕನಸಿನಲ್ಲಿ ಸಾಲ್ವ್ ಆಗ್ತಿದ್ವು ಅಂತಲ್ಲ, ಆ ಯೋಚನೆ ಮಾಡಿ ಚಿಂತನೆ ಮಾಡಿ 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 ಆ ಉಭಯ ಪ್ರಜ್ಞೆಗೆ ಹೋದಾಗ ಸಬ್ ಕಾನ್ಶಿಯಸ್ ಮೈಂಡ್ ನಲ್ಲಿ ಒಂದೊಂದಷ್ಟು ಆಗ್ತಾ ಇತ್ತು. ಹಾಗಾಗಿ ಇದು ಪವರ್ ಆಫ್ ಮೈಂಡ್ ಅಂತ ಹೇಳ್ಬೋದೇ ಹೊರತು it is not ಜ್ಞಾನ. ಯಾವುದು ಕೂಡ ಸ್ವಂತ ಹೊಸ ಜ್ಞಾನ ಅಲ್ಲ. ನೆನಪಾಗಿರ್ಬೋದು, ಒಂದು ಪ್ರೊಜೆಕ್ಷನ್ ಆಗಿರ್ಬೋದು, ಒಂದು ವಿಚಾರ ಅಭಿವ್ಯಕ್ತಿ ಆಗತ್ತೆ ಹೊರತು ಬೇರೆ ಏನೂ ಆಗಲ್ಲ. ಇದು ಡೆಫಿನೇಷನ್ ಆಫ್ ಇದು ಸ್ವಪ್ನ. ಮಾಂಡೂಕ್ಯ ಉಪನಿಷತ್ತಿನಲ್ಲಿ ಇದೇ ಬರೋದು, ಯಾವ ರೀತಿ ಸ್ವಪ್ನ ಬರುತ್ತೆ ಹೀಗೆ ಸ್ವಪ್ನ ಅಂತ ಅಂದ್ರೆ. ಬೇರೆದಾದ್ರೆ ಅಪ್ಪಿ ತಪ್ಪಿ ಯಾರ್ದೋ ಒಬ್ಬರ ವಿಚಾರದಲ್ಲಿ ನೀವು ಹೇಳೋದಾದ್ರೆ it's a power of mind ಅಂತ ಅನ್ಕೊಂಡು ಅದನ್ನ ಎಕ್ಸೆಪ್ಷನ್ ಕೇಸಸ್ ಅಲ್ಲಿ ಸೈಡ್ ಬಿಟ್ಟು, ನಮ್ಮ ಸ್ವಪ್ನ ಅನ್ನೋದು ಜ್ಞಾನಕ್ಕೆ ಆಧಾರ ಅಲ್ಲ, ನಮ್ಮ ಸ್ವಪ್ನ ಸ್ವಪ್ನವಷ್ಟೇ, ಜ್ಞಾನಕ್ಕೆ ಸರಿಯಾದ ಪ್ರಮಾಣವನ್ನು ಅರಿಸ್ಬೇಕು ಅಂತ ತಿಳ್ಕೊಳ್ಳೋದು ಒಳ್ಳೆಯದು.
ನಮಸ್ತೆ ಪ್ರಮೋದ್ ಜಿ.
ನಮಸ್ತೆ.
ಯೂಟ್ಯೂಬ್ ಅಲ್ಲಿ ವಾಸುದೇವ ಉಡುಪ ಅವರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಜ್ಞಾನಿಯಾದವರು ತಾನು ಜ್ಞಾನಿ ಎಂದು ಹೇಳುವುದಿಲ್ಲ, ಹಾಗಿದ್ದಾಗ ಜ್ಞಾನಿಯನ್ನು ಹೇಗೆ ಗುರುತಿಸುವುದು ಅಂತ.
ಜ್ಞಾನಿಯಾದವನು ಜ್ಞಾನಿ ಅಂತ ಹೇಳೋದಿಲ್ಲ, ಹಾಗಾದ್ರೆ ಗುರುತಿಸೋದು ಹೇಗೆ? ಜ್ಞಾನಿಯಾದವನು ಜ್ಞಾನಿ ಅಂತ ಹೇಳೋದಿಲ್ಲ ಅಂತ ಹೇಳೋದು ಕೂಡ it is not ಸಾರ್ವಕಾಲಿಕ ಸತ್ಯ ಮತ್ತು ಸಾರ್ವತ್ರಿಕ ಸತ್ಯ. ಉದಾಹರಣೆಗೆ ರಾಮಕೃಷ್ಣರನ್ನ ವಿವೇಕಾನಂದರು ಹೋಗಿ ಕೇಳ್ತಾರೆ, ದೇವರನ್ನು ನೋಡಿದ್ದೀರಾ ಅಂತ. ಅವ್ರು ನೋಡಿದ್ದೀನಿ ಅಂತ ಹೇಳಿಲ್ವಾ? ನೋಡಿದ್ದೀನಿ ಅಂದ್ರು. ಅದು ಹೇಗೆ ಹೇಳಿದ್ರು? ನಿನ್ನನ್ನ ಹೇಗೆ ನೋಡ್ತಾ ಇದೀನೋ ಅದಕ್ಕಿಂತ ಹತ್ತಿರದಲ್ಲಿ ದೇವರನ್ನು ನೋಡಿದೀನಿ ಅಂತ. ಅಂದ್ರೆ ಅರ್ಥ ಏನು? ನಿನ್ನನ್ನ ನೋಡೋದು ಅಂದ್ರೆ ಹೊರಗಿನ ವಸ್ತುವನ್ನ ನೋಡೋದು ಅಂತ. ಹೊರಗಿನ ವಸ್ತುವನ್ನ ನೋಡೋಕ್ಕಿಂತ ಹತ್ತಿರ ಅಂದ್ರೇನು? ನಾನೇ ಆಗಿದ್ದೀನಿ ಅಂತ ನನಗೆ ಗೊತ್ತು ಅಂತ ಹೇಳಿದ್ದಾರೆ. ರಮಣ ಮಹರ್ಷಿಗಳ ಹತ್ರ ಹಲವಾರು ಜನ ಹೋದಾಗ ಎಸ್. ಹಾಗಾಗಿ ಎಲ್ಲರೂ ಕೂಡ ಹೇಳೋದಿಲ್ಲ ಅಂತಲ್ಲ, ಹೇಳೋರು ಹೇಳಬಹುದು, ಯಾವಾಗ್ಲೂ ಹೇಳ್ತಾರೆ ಅಂತನೂ ಅಲ್ಲ. ಸೊ ಹೇಳಬಹುದು, ಹೇಳದಲೇನೋ ಇರಬಹುದು. ಅದು ಜ್ಞಾನಿಯ ಇಂಡಿವಿಜುವಲ್ ಡಿಸಿಷನ್. ನಾವ್ ಹೇಗೆ ಜ್ಞಾನಿಯನ್ನ ಅರ್ಥ ಮಾಡ್ತೀವಿ? ನಾವು ಜ್ಞಾನಿಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಜ್ಞಾನಿಯೇ ಆಗ್ಬೇಕು ಅಂತ ಇನ್ನೇನು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಏನ್ ಮಾಡಬೇಕು? ಕೃಷ್ಣ ಅದಕ್ಕೇನೆ ಹಲವಾರು ಕೃಷ್ಣ ಮತ್ತು ಉಪನಿಷತ್ತುಗಳು ಮತ್ತು ಹಲವಾರು ಪ್ರಕರಣ ಗ್ರಂಥಗಳು ಒಬ್ಬ ಜ್ಞಾನಿ ಹೇಗಿರ್ತಾನೆ ಅಂತ ಒಂದಷ್ಟು ಸಿಂಬಾಲಿಸಮ್ಗಳು, ಸೂಚ್ಯವಾಗಿ ಒಂದಷ್ಟು ಚರ್ಯೆಯನ್ನ, ಒಂದಷ್ಟು ಅಟ್ರಿಬ್ಯೂಟ್ಸ್ ನ ಕೊಟ್ಟಿದ್ದಾರೆ. ಹಾಗಂತ ಮ್ಯಾಚ್ ಮಾಡಕ್ ಹೋಗ್ಬಾರ್ದು. ಇದೆಲ್ಲವೂ ಇದ್ರೆ ಜ್ಞಾನಿ ಅಂತ. ಇದರಲ್ಲಿ ಕೆಲವು ಅಂಶಗಳಾರು ಇದ್ರೆ ಅದನ್ನ ಜ್ಞಾನಿ ಅಂತ ನಾವು ಅನ್ಕೊಳ್ಬಹುದು. ಮತ್ತು ನಾವು ಕೂಡ ಆ ಜ್ಞಾನಿಯ ಒಂದು ಯಾವ್ಯಾವ್ದು ನಡತೆಗಳಿದೆ ಅಥವಾ ಗುಣಗಳಿದೆ ಅದನ್ನ ನಾವು ಅಭ್ಯಾಸ ಮಾಡುವಂಥದ್ದು ನಮ್ಮ ಜೀವನದಲ್ಲಿ ಸಾಧನೆಯಾಗಿ ಮಾಡಿಕೊಳ್ಳುವಂಥದ್ದು ಮುಖ್ಯ ಅಂತ ಶಂಕರಾಚಾರ್ಯರು ಭಾಷ್ಯದಲ್ಲಿ ಕೂಡ ಬರೀತಾರೆ. ಹಾಗಾಗಿ ಯಾರ ಜ್ಞಾನಿ ಯಾರ ಜ್ಞಾನಿ ಅಲ್ಲ ಅನ್ನೋದನ್ನ ಪರೀಕ್ಷೆ ಮಾಡುವಂತಹ ಪ್ರೂಫ್ ರೀಡರ್ಸ್ ಆಗೋದು ಬೇಡ. ಆದ್ರೆ ನಮ್ಮ ಜೀವನದಲ್ಲಿ ಜ್ಞಾನಿ ಆಗೋದಕ್ಕೆ ಏನೇನು ವ್ಯಾಲ್ಯೂಸ್ ಬೇಕು, ಏನೇನು ಆಟಿಟ್ಯೂಡ್ ಬೇಕು ಅಂತ ಅದನ್ನ ತರುವಂತಹ, ನಮ್ಮ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಶನ್ ತರುವಂತಹ ವ್ಯಕ್ತಿಗಳಾಗೋಣ. ಹಾಗೆ ಯಾವುದೇ ಒಬ್ಬ ಜ್ಞಾನಿಯನ್ನ ಇವತ್ತು ಯಾರೋ ಒಬ್ಬೊಬ್ರು ಹಲವಾರು ಜನ ತಮ್ಮನ್ನ ತಾವೇ ಗುರುಗಳು ಅಂತ ಹೇಳ್ಕೊಳ್ಳೋಣ, ಮೌಢ್ಯವಾಗಿ ನಂಬದೆ ಒಂದಷ್ಟು ಸಿಂಬಾಲಿಸಮ್ಗಳು, ಅವರಲ್ಲಿ ಯಾವುದೇ ಸೆಲ್ಫಿಶ್ನೆಸ್ ಇಲ್ವಾ, ಸಿಂಪ್ಲಿಸಿಟಿ ಇದೆಯಾ, ಹೀಗೆ ಒಂದಷ್ಟು ಗುಣಗಳಿದೆ. ಅದೆಲ್ಲವನ್ನು ಇದ್ದಾಗ ಅಂತ ಅಂದುಕೊಳ್ಳಬಹುದು, ಗ್ಯಾರಂಟಿ ಹೇಳಲಿಕ್ಕೆ ಆಗಲ್ಲ, ಅನ್ಕೊಳ್ಬಹುದು. ಆದ್ರೆ ಯಾವತ್ತೂ ಜ್ಞಾನ ಅನ್ನುವಂಥದ್ದು ಮನಸ್ಸಿಗೆ ಸಂಬಂಧಪಟ್ಟಿರೋದ್ರಿಂದ, ನೀವು ಬೇರೆಯವರ ಮನಸ್ಸಿನಲ್ಲಿ ಆಗಿರುವಂತಹ ಆತ್ಮಜ್ಞಾನವನ್ನು ತಿಳಿಯೋದಕ್ಕಾಗದ್ರಿಂದ ಅದು ಅನುಭವ ವೇದ್ಯ, ತನಗೆ ಮಾತ್ರ ಗೊತ್ತಾಗತ್ತೆ ಹೊರತು ಬೇರೆಯವ್ರಿಗೆ ಗೊತ್ತಾಗಲ್ಲ. ಮುಖ್ಯವಾದ ವಿಚಾರ. ಯಾವ್ದಾದ್ರು ಪ್ರಶ್ನೆ ಇದ್ರೆ ತಗೋಣ, ಇಲ್ಲಾಂದ್ರೆ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಪ್ರಶ್ನೆಯನ್ನ ಕೇಳ್ತಾ ಇದ್ರೆ, ಆಳವಾಗಿ ಕೇಳ್ತಿದ್ರೆ. ಇವತ್ತಿನ ಇನ್ನೂ ತೀವ್ರ ಹೊಸತಾಗಿ ನಾಳೆಯಿಂದ ಇನ್ನೂ ಬರ್ತಾರೆ. ಯಾವ್ದಾದ್ರು ಪ್ರಶ್ನೆ ಇದೆಯಾ ಪ್ರದೀಪ್ ಜಿ, ಸ್ನೇಹಾಜಿ?
ಓಕೆ, ಹಾಗಿದ್ರೆ ಮುಗಿಸೋಣ.
ನಮಸ್ತೆ ಸರ್.
ನಮಸ್ಕಾರ.
Vedanta ಬುಕ್ ಕನ್ನಡದಲ್ಲಿ ಇದೆಯಾ ಸರ್? ಓದಬಹುದಾ, ತಿಳ್ಕೊಬಹುದಾ ಜ್ಞಾನ?
Vedanta ಬುಕ್ ಖಂಡಿತ ಖಂಡಿತ. Vedanta ಪುಸ್ತಕಗಳು ಹಲವಾರು ಕನ್ನಡದಲ್ಲಿದೆ. ಇನ್ನು ಬೆಂಗಳೂರಿನಲ್ಲೇ ಆದ್ರೆ Vedanta ಬುಕ್ ಹೌಸ್ ಅಂತಾನೆ ಒಂದು ಸಾವಿರಾರು ಪುಸ್ತಕಗಳ ಮಳಿಗೆ ಇದೆ. ಹಾಗಾಗಿ ಉಪನಿಷತ್ತುಗಳಿರಬಹುದು. Vedanta ಅಂದ್ರೆ ಬೇರೆದೇನೂ ಅಲ್ಲ. Vedanta ಅಂತಂದಾಗ ಮುಖ್ಯವಾಗಿ ಮೂರು ಪಿಲ್ಲರ್ಗಳು, ಉಪನಿಷತ್ತುಗಳು ಎಲ್ಲವೂ ಕನ್ನಡದಲ್ಲಿದೆ. ಭಗವದ್ಗೀತೆ ಕನ್ನಡದಲ್ಲಿ ಹಾಸುಹೊಕ್ಕಾಗಿ ಎಷ್ಟೊಂದು ಬೇಕಾದಷ್ಟಿದೆ. ಬ್ರಹ್ಮಸೂತ್ರ ಅದು ಕನ್ನಡದಲ್ಲಿ ಒಂದು 2-3 ಗ್ರಂಥಗಳು ಸಿಗುತ್ತೆ, ಟ್ರಾನ್ಸ್ಲೇಷನ್ಗಳು. ಅದು ಬಿಟ್ಟು ಪ್ರಸ್ಥಾನ ಗ್ರಂಥಗಳಾದಂತಹ ಪ್ರಕರಣ ಗ್ರಂಥಗಳಾದಂತಹ ಆದಿಶಂಕರಾಚಾರ್ಯರ ತತ್ವಬೋಧ ಇರ್ಬೋದು, ಮನೀಷಾ ಪಂಚಕ ಇರ್ಬೋದು, ಭಜಗೋವಿಂದಂ ಇರಬಹುದು, ದಕ್ಷಿಣಾಮೂರ್ತಿ ಸ್ತೋತ್ರ ಇರ್ಬೋದು, Vedanta ಸಾರ, ಈ ರೀತಿ ಹಲವಾರು ಪ್ರಕರಣ ಗ್ರಂಥಗಳು ಕೂಡ ಕನ್ನಡದಲ್ಲಿದೆ. ಹಾಗಾಗಿ Vedanta ದ ಅಧ್ಯಯನಕ್ಕೆ ಕನ್ನಡದಲ್ಲಿ ಅದ್ಭುತವಾದಂತಹ ಗ್ರಂಥಗಳಿವೆ. ಸೊ ಅದನ್ನ ಶಾಸ್ತ್ರೀಯವಾಗಿ ಆ ಒಂದು ಗ್ರಂಥಗಳನ್ನು ಬೇಕಾದ್ರೆ ಅಥವಾ ಇವತ್ತಿನ ಜನರಿಗೆ ಅರ್ಥ ಆಗಲಿ ಹಲವಾರು ಜನ ಪೂರ್ವಭಾವಿಯಾಗಿ Vedanta ಅಂದ್ರೆ ಏನು, ಅಧ್ಯಾತ್ಮ ಅಂದ್ರೆ ಏನು ಅಂತ ಸಾಧಾರಣವಾಗೂ ಕೂಡ ಬರೆದಿದ್ದಾರೆ. ಆ ರೀತಿ ಕೂಡ ನೋಡಬಹುದು. ಇದಕ್ಕೆ ಅಧ್ಯಾತ್ಮ ಪ್ರಕಾಶ ಕಾರ್ಯಾಲಯ ಅಂತ ಹೊಳೆನರಸೀಪುರದಿಂದ ಪಬ್ಲಿಷ್ ಆಗಿರೋದಿದೆ, ಗೀತಾ ಪ್ರೆಸ್ ಗೋರಖ್ಪುರದಿಂದ ಇದೆ, ರಾಮಕೃಷ್ಣಾಶ್ರಮ ಇದೆ, ಚಿನ್ಮಯ ಮಿಷನ್ ಇದೆ. ಹೀಗೆ ಹಲವಾರು ಜನ Vedanta ಕ್ಕಾಗಿ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ನೋಡಬಹುದು. ಯಾವುದು ಬೇಕು, ಎಲ್ಲಿಂದ ಶುರು ಮಾಡ್ತೀರ ಅಂತ ಅಭ್ಯಾಸ ಮಾಡ್ಕೊಂಡು ಹೋಗ್ಬೇಕು.
ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ನಾವು ಅದನ್ನ ತಿಳ್ಕೊಬೇಕು ಅಂದ್ರೆ ಸರ್?
ಪ್ರಕರಣ ಗ್ರಂಥಗಳಿಂದ ಅದೇ ಪ್ರಕರಣ ಗ್ರಂಥಗಳು ಮತ್ತು ಭಗವದ್ಗೀತೆ ಈ ಎರಡು ಪ್ರಾರಂಭಕ್ಕೆ ಒಳ್ಳೇದು.
ಯಾವ ಬುಕ್ ಇಂದ?
ಪ್ರಕರಣ ಗ್ರಂಥಗಳು ಬಂದಾಗ ತತ್ವಬೋಧ ಇರಬಹುದು, ಭಜಗೋವಿಂದ, ಈ ತರ ಶುರು ಮಾಡಿದ್ರೆ ಒಳ್ಳೇದು. ಅದಾದ್ಮೇಲೆ ಭಗವದ್ಗೀತೆ ಹೋಗ್ಬಹುದು, ಖಂಡಿತವಾಗಿ ಪ್ರವೇಶ ಮಾಡಿ. ಆಮೇಲೆ ಉಪನಿಷತ್ತುಗಳು ಹೋದ್ರೆ ಒಳ್ಳೇದು.
Thanks, thank you.
ನಮಸ್ತೆ. ನಮಸ್ತೆ ಪ್ರಮೋದ್ ಜಿ. ಹಾಗೆ ವಾಣಿವಲ್ಲಿಯವರು ಯೂಟ್ಯೂಬ್ ಅಲ್ಲಿ ಕೇಳ್ತಾ ಇದ್ದಾರೆ, ನಾವು ಸ್ಮೃತಿಯಿಂದ ಕಲಿಯೋ ಜ್ಞಾನ, ಸ್ಮೃತಿಯಿಂದ ನಾವು ಜ್ಞಾನವನ್ನು ಪಡಿತೀವಲ್ಲ, ಅದು ಅಪ್ರಮ ಆಗತ್ತಾ ಹೇಗೆ ಅಂತ ಕೇಳ್ತಾ ಇದ್ದಾರೆ. ಸ್ಮೃತಿಗಳಿಂದ ಕಲಿತೀವಲ್ಲ ಅದು.
ಸ್ಮೃತಿಗಳಿಂದ, ಓಕೆ, ಇಲ್ಲಿ ಕರೆಕ್ಟ್. ಒಂದು ಅವರು ಟೆಕ್ನಿಕಲ್ ವರ್ಡ್ ನ ಕೇಳಿದ್ರು, ಸ್ಮೃತಿಗಳಿಂದ ಕಲಿಯೋದು. ಸ್ಮೃತಿ ಅಂತ ಅಂದಾಗ ಅವ್ರು ಹೇಳ್ತಾ ಇರೋದು ಏನಂದ್ರೆ ಧರ್ಮಶಾಸ್ತ್ರಗಳು, ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ, ವ್ಯಾಸ ಸ್ಮೃತಿ, ಅಲ್ಲಿಂದ ಕಲಿಯೋದನ್ನ ಏನು ಅಂತ ಹೇಳ್ತಾರೆ ಅಂದ್ರೆ ಅದನ್ನ ಶಬ್ದ ಪ್ರಮಾಣ ಅಂತಾರೆ. ಅದನ್ನ ನಾವು ನಾಳೆ ನಾಡಿದ್ರೆ ನಾವು ನೋಡ್ತೀವಿ. ಅಲ್ಲಿಂದ ತಿಳಿಯೋದು ಖಂಡಿತವಾಗ್ಲೂ ಜ್ಞಾನವೇ. ಇಲ್ಲಿ ಸ್ಮೃತಿ ಅಂತ ಹೇಳಿದ್ರು ನನ್ನ ಸ್ಮೃತಿ, ನನ್ನ ನೆನಪು, ಅದನ್ನೇ ನಾನು ಟ್ರಾನ್ಸ್ಲೇಷನ್ ಮಾಡುವಾಗ ಹೇಳಿದ್ರೆ ಮೆಮರಿ ಅಂತ. It is my memory. ಆ memory is not reliable. It can be right, it can be wrong, it can be about a true object, it can be about an illusion. ಅಂದ್ರೆ ಯಾವುದೋ ಒಂದು ವಿಕಲ್ಪದ ಬಗ್ಗೆ ಕೂಡ ಇರ್ಬೋದು. ನನ್ನ ದೃಷ್ಟಿಯಿಂದ ನನ್ನ ಸ್ಮೃತಿಯನ್ನ ನಾನು ಜ್ಞಾನ ಅಂತ ಹೇಳಿದೆ ಅಲ್ಲ ಅಂತ ಹೇಳಿದೆ ಹೊರತು ಸ್ಮೃತಿ ಗ್ರಂಥಗಳನ್ನ ಅಲ್ಲ ಅಂತಲ್ಲ. ಖಂಡಿತ ಒಳ್ಳೆ ಪ್ರಶ್ನೆ, ತಪ್ಪು ತಿಳುವಳಿಕೆ ಆಗಬಾರ್ದು ಅನ್ನೋದಕ್ಕೆ. ಸೊ ಹಾಗಾಗಿ ಸ್ಮೃತಿ ಗ್ರಂಥಗಳು ಖಂಡಿತವಾಗ್ಲೂ ಕೂಡ ಜ್ಞಾನ ಪ್ರಮಾಣವೇ. ಯಾವುದಕ್ಕೆ ಏನು ಅನ್ನೋದನ್ನು ಕೂಡ ನಾವು ಮುಂದಕ್ಕೆ ನೋಡ್ತೀವಿ.